ಹಾಂ, ಓಕೆ ಪ್ಲೀಸ್. ಓ, ಈ ಕಡೆಗೆ ಬರ್ತಾರಾ?
ಸರಿ ಸರಿ, ಓಕೆ. ಒಂದೊಂದು ಕ್ಲಿಕ್ ಏನಾದ್ರು ಮಾಡಿ ತಗೋತೇನೆ.
ಏ, ಅವ್ರು ಹೇಳಿ ಮತ್ತೆ. ಅದೊಂದಕ್ಕೆ. ಏ, ಓಡೋಗ್ಬಿಡ.
ಏ, ನೀವೆಲ್ಲೋದ್ರೂ ಬಿಡಲ್ಲ ಇವರು.
ಹಾಂ, ಇದು
ಆ ಕಡೆಯಿಂದ ಹೋಗೋಣ. Done. See you.
Bye bye bye, thank you, bye ma'am.
Bye bye popcorn. Bye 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 bye.
Popcorn.
ಅವರವರು
Popcorn monkey tiger.
ಹಂಗೆಲ್ಲ ಹೆಸರಿಡೋದು. ಹಂಗ್ ಮಾತಾಡ್ಬೇಕಾದ್ರೆ ಬಂದಿದ್ದೇನೆ ಬೆಂಕಿಲತ ಅದು. ಆಮೇಲೆ ತುಕಾಲಿ ಮಾತಾಡಿ, ತುಕಾಲಿ ಈ ತರ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಅವನೇ ಬೈಕೊಂಡು. ಆಮೇಲೆ ಅವನಾದ್ಮೇಲೆ ಅವನ ಹೆಸರಿಟ್ಟ, ಇವನು ಜಾಸ್ತಿ ಕರ್ದ ಅಷ್ಟೆ.
ಬೆಂಕಿ ಸೂಟಾಗಿದೆ ಬಿಡಿ.
ಅಲ್ಲಿಗೆ ವರ್ತೂರನೇ ಹೆಸರಿಟ್ಟಿದ್ದು ಅನ್ನೋ ಹಂಗ್ ಬಂತು ಕನ್ಕ್ಲೂಷನ್.
ಸಖತ್ತಾಗಿದೆ.
ಅವನ ಹೆಸರು ಹ್ಮ್ ಸೂಟಾಗಿದೆ ತುಕಾಲಿ
ಹಂಗಾರೆ ನಿಮಗೆ ಹೆಸರಿಟ್ಟಿದ್ದು ತುಕಾಲಿ ಅವರು. ಬ್ರೇಕಿಂಗ್ ನ್ಯೂಸ್.
ಎಸ್, ಇದು ನಮ್ಮ ಇಂಟರ್ವ್ಯೂನಲ್ಲಿ ಹಾಕಿದ್ದೀನಿ, ನೋಡ್ಕೊಂಬಿಡ್ರಿ ಅದು.
ಅಲ್ಲ ಇದು ತುಕಾಲಿ ಆಕ್ಚುಲಿ ಬೆಂಕಿ ಬೆಂಕಿ ಲತಾ ಅಂತ ಫಸ್ಟ್ ಹೇಳಿದ್ದು.
ರಾಜ್ಯವೇ ಖುಷಿ ಖುಷಿ ಪಡೋ ವಿಚಾರ.
ಅದೊಂದು ಸ್ಕಿಟ್ ಮಾಡಿದ್ವಿ ನಾವು, ಆ ಥರದ್ದು ಒಂದಷ್ಟು ಮಾಡ್ತಿದ್ವಿ. ಅದೆಲ್ಲಾನು ಟೆಲಿಕಾಸ್ಟ್ ಆಗಿಲ್ಲ, ನಮ್ಮ ಟೈಮ್ ಪಾಸಿಗೆ ಮಾಡ್ತಿದ್ವಿ ನಾವು. ಸೊ ಅವನು ಬೆಂಕಿ ಲತಾ ಅಂತ ಹೆಸರಿಟ್ಟ. ಅದಾದ್ಮೇಲೆ ಹಂಗ್ ಹೋಗ್ತಾ ಬರ್ತಾ, ಏ ಬೆಂಕಿ ಅಡ್ಗೆ ಆಯ್ತಾ, ಏ ಬೆಂಕಿ ನೀರ್ ಕೊಡೋ, ಏ ಬೆಂಕಿ ಅದಾಯ್ತಾ, ಅದು ಹಂಗ್ ಕರ್ದು ಕರ್ದು ಅದು ಫಿಕ್ಸ್ ಆಯ್ತು. ಹೊರಗಡೆ ಬಂದ್ಮೇಲೆ ಬೆಂಕಿ ಬೇರೆನೇ ಇದೆ. ಅದು ಹೊರಗಡೆ ಬರೋವರೆಗೂ ನಮಗ್ ಗೊತ್ತಿಲ್ಲ ಅಲ್ಲ, ಅದು ವಿಷಯ.
Okay okay thank you thank you thank you all the best madam.
Love you all. Thank you, thank you, thank you so much. Thank you, thank you so much. Thanks ಬಂದಿದ್ದಕ್ಕೆ. Thank you. Bye bye. A C P Ramya signing off.
ಅದೇ ಅದೇ ಹೇಳಿ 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 ಹೇಳಿ.
ಏ ಸಾಕು ಬೋಣ ಓಲಿ.
Okay, ನಮ್ಮ pen drive ಸೆಟ್ಗೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎ ಸಿ ಪಿ ರೈಮ್ ಓತ್ ಓತ್ ಓ ಹೋಯ್ತದು ಮೊದಲಿಂದ. ಆ ಓಕೆ
ಒಂದು ನಿಮಿಷ. ಹ್ಞೂ ರೈಟ್.
ಓಕೆ, ನಮ್ಮ pen drive ಸೆಟ್ಗೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, A C P Ramya signing off. Bye bye.
Bye bye, thank you.